ಚುನಾವಣಾ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತೀವಿ. ಒಂದು ಆಪ್ಷನ್ ಫಸ್ಟ್ ನಿಮಗೆ 1950 ಜನಪ್ರತಿನಿಧಿ ಕಾಯ್ದೆ ಹಾಕಿರ್ತಾನೆ. ಆಪ್ಷನ್ಸ್ 1950 ಅಲ್ಲ, 1951. ಗ್ರೀನ್ GDP ಹೌದಾ, NNP, GNP ಹೌದಾ, ತಲಾದ ನೆಕ್ಸ್ಟ್ ಗೊತ್ತಾ, ನ್ಯಾಷನಲ್ ಇನ್ಕಮ್ ಅಂದ್ರೆ ಏನು, ನ್ಯಾಷನಲ್ ಇನ್ಕಮ್ ಅಂದ್ರೆ ಏನು, ಪರ್ ಕ್ಯಾಪಿಟಾ ಇನ್ಕಮ್ ಅಂದ್ರೆ ಏನು, ಹೌದಾ. ಇವೆಲ್ಲವನ್ನು ಈ ಕಾನ್ಸೆಪ್ಟ್ಸ್ ಗಳ ಬಗ್ಗೆ, ಈ ಬೇಸಿಕ್ ಕಾನ್ಸೆಪ್ಟ್ಸ್ ಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ 360 ಇದು ಯಾವ ಮಿನಿಸ್ಟ್ರಿ ಒಳಗ್ ಬರ್ತವೆ, ಯಾವ ಮಿನಿಸ್ಟ್ರಿ ಒಳಗ್ ಬರ್ತವೆ ಅದನ್ನ ಅಧ್ಯಯನ ಮಾಡಿ. ಜೊತೆಗೆ ಇದನ್ನ ಯಾವ ಡೇಟ್ ನಿಮಗೆ ನೆನಪು ಹೋಗಿರ್ತದೆ ಈ ಡೇಟ್ ಅನ್ನ ಅಧ್ಯಯನ ಮಾಡಿ. ಜೊತೆಗೆ ಇತ್ತೀಚಿನ ಏನ್ ಗೊತ್ತಾ, 500 ಕೋಟಿ ನಾವೇನ್ ಮಾಡ್ಕೊಂಡ್ವಿ, ಟಿಕೆಟ್ ಅನ್ನು ಹಂಚ್ಕೊಂಡಿವಿ. ಒಂದು ಸಾರಿ ಟಿಕೆಟ್ ಬಗ್ಗೆ ಕ್ವಶನ್ ಪ್ರೀವಿಯಸ್ ಅಲ್ಲಿ ಯಾರು. ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ನಮ್ಮ KPSC ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 24/7/2025ರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ನಮಗೆಲ್ಲ ಗೊತ್ತಿರುವ ಹಾಗೆ ಎಂದಿನಂತೆ ನಾವು ಇವತ್ತು ಕೂಡ ಏನ್ ಮಾಡೋಣ, ನಿನ್ನೆ ಕ್ಲಾಸ್ ಅಲ್ಲಿ ಏನ್ ಡಿಸ್ಕಸ್ ಮಾಡ್ಕೊಂಡಿದ್ವಿ, ಆ ನಿನ್ನೆ ಕ್ಲಾಸ್ ನಲ್ಲಿದ್ದಂತಹ ಕರೆಂಟ್ ಅಫೇರ್ಸ್ ನ ಮೇಲೆ ನಾವೇನ್ ಮಾಡೋಣ ಅಂದ್ರೆ MCQ ಗಳನ್ನ ಡಿಸ್ಕಸ್ ಮಾಡ್ತಾ ಮುಂದಿನ ಇವತ್ತಿನ ಕರೆಂಟ್ ಅಫೇರ್ಸ್ ಡಿಸ್ಕಸ್ ಮಾಡೋಣ. ಫಸ್ಟ್ ನೋಡಿ, ಟೇಫನ್ ಬ್ಲಾಕ್ 4, ಟೇಪನ್ ಬ್ಲಾಕ್ 4 ದೇಶವು ಅಭಿವೃದ್ಧಿಪಡಿಸಿದ ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಯಾವ ದೇಶದ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಅದರ ಮೊದಲ questions A Turkey, B Russia, C Israel, D China. ಈ ನಾಲ್ಕು ಆಪ್ಷನ್ಸ್ ಗಳನ್ನು ಕೊಟ್ಕೊಂಡಿದ್ದೀನಿ. ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ಇದನ್ನ <clears throat> ಜೊತೆಗೆ ಈ ಬೇರೆ ಬೇರೆ ಟರ್ಕಿಗಳ ದೇಶ ಏನ್ ಮಾಡಿ ಅಂದ್ರೆ, ಇದು ಟರ್ಕಿ ರಾಜಧಾನಿ ಯಾವುದು, ರಷ್ಯಾದ ರಾಜಧಾನಿ ಯಾವುದು, ಇಸ್ರೇಲ್ ರಾಜಧಾನಿ, ಚೀನಾದ ರಾಜಧಾನಿ ಯಾವುದು, ಮತ್ತೆ ನದಿ ವ್ಯವಸ್ಥೆಗಳು, ಒಟ್ಟು ರಿವರ್ಸ್ ಅದಾವ ನೋಡಿ, ಇಂಪಾರ್ಟೆಂಟ್ ರಿವರ್ಸ್ ಗಳನ್ನ ಕ್ವಶನ್ಸ್ ಕೊಡುವ ಪ್ರಯತ್ನ ಮಾಡಿ. ಅಂಡ್ ಇಸ್ರೇಲ್, ರಷ್ಯಾ, ಟರ್ಕಿ ಈ ಏನ್ ಕಾನ್ಫ್ಲಿಕ್ಟ್ ರೀಜನ್ ಅದ ನೋಡಿ, ಈ ಸಂಘರ್ಷ ಭರಿತ ಪ್ರದೇಶಗಳಿದಾವ ನೋಡಿ, ಸಂಘರ್ಷ ಭರಿತ ಪ್ರದೇಶಗಳು, ಅವುಗಳನ್ನ ಸ್ವಲ್ಪ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತ. ಓಕೆ, ಮಾಡ್ತೇನೆ ಅಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, 2025ರ IUCN ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ ಆತಿಥೇಯ ನಗರ ಯಾವುದು ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೇನೆ. First Paris, second Abu Dhabi, third New Delhi, D Beijing ಅಂತ ನಾನೇನ್ ಅನ್ಕೊಂಡು ಆಪ್ಷನ್ಸ್ ಅನ್ನು ಹಾಕೊಂಡಿದ್ದೇನೆ. ಯಾವುದು ಇದರ ಉತ್ತರ ಅನ್ನೋದು ಮೂಲಕ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ನಿಮ್ಮ ಉತ್ತರವನ್ನ ಕೊಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಚೋಳಗಂಗಂ ಸರೋವರವು ಯಾವ ರಾಜ್ಯದಲ್ಲಿದೆ ಅಂತ ನಾನು ಏನಂದ್ರೆ ಮೂರನೇ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೆ. ಅದನ್ನೇನ್ ಮಾಡಿ ಅಂತಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. Option A Tamil Nadu, options B Karnataka, option C Odisha, option D Maharashtra. ಈ ನಾಲ್ಕು ಆಪ್ಷನ್ಸ್ ಗಳನ್ನು ಕೊಟ್ಕೊಂಡಿದ್ದೇನೆ. ತಾವೇನ್ ಮಾಡ್ಬೇಕಂತಂದ್ರೆ ಯಾವುದು ಸರಿಯಾದ ಉತ್ತರ ಎಂಬುದನ್ನ ನೀವು ತಿಳಿಸ್ಬೇಕಾಗತ್ತೆ. ಓಕೆ, ಫಸ್ಟ್ ನ್ಯೂಸ್ ನೋಡಿ, ಜಪಾನ್ ವಸ್ತುಗಳ ಮೇಲಿನ ಸುಂಕ 25ಕ್ಕೆ ಇಳಿಸಿದ, 15ಕ್ಕೆ ಇಳಿಸಿದ ಟ್ರಂಪ್ ಅಂತ ಈ ನ್ಯೂಸ್ ಅಲ್ಲಿ ಬಂದಿದೆ. ತಮಗೆ ಗೊತ್ತಿರೋ ಹಾಗೆ ಈ ಅಮೆರಿಕ ಏನ್ ಗೊತ್ತಾ ಹೆವಿ ಸುಂಕ ನೀತಿಯನ್ನ ಅನುಸರಿಸಿದೆ. ಅದರಲ್ಲಿ ಏನಾಗಿದೆ ಅಂದ್ರೆ ಫಸ್ಟ್ ನಾವು 25% ಸುಂಕ ಹಾಕ್ತೀವಿ ಜಪಾನ್ ಮೇಲೆ ಅಂತ ಹೇಳಿದ್ರೆ, ಈಗ ಮಾತುಕತೆ ನಂತರ 15% ಏನಾಗಿದೆ ಅಂದ್ರೆ 15% ಇಳಿಸ್ತೀವಿ ಅಂತ ಹೇಳ್ತಾ ಇದೆ. See, America Trump policy, American tariff policy Bharat ಜೊತೆಗೆ ಏನ್ ನಡೀತಾ ಇದೆ, ಇಂಪಾರ್ಟೆಂಟ್ ನಡೀತಾ ಇದೆ. ಜೊತೆಗೆ ಇವತ್ತೇನಾಗಿದೆ ಅಂದ್ರೆ ಭಾರತ ಮತ್ತು ಇಂಗ್ಲೆಂಡ್ ಏನಾಗಿದೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗೋದು is biggest achievement ಅದು, ಓಕೆನಾ. ಜೊತೆಗೆ ಟ್ರಂಪ್ ಮತ್ತು ಈ ಟ್ಯಾರಿಫ್ ಪಾಲಿಸಿ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಬೇಸಿಕ್ಸ್ ಅನ್ನ ಟ್ರ್ಯಾಕ್ ಮಾಡ್ತಾ ಬನ್ನಿ. ಏನ್ ಕ್ವಶನ್ಸ್ ಕೇಳ್ತಾನಂತಂದ್ರೆ ಇದು ಭಾರತ ಮತ್ತು ನಮ್ ಕಂಟೆಸ್ಟ್ ಅಲ್ಲಿ ಕೇಳ್ಬೋದು, ಇಡೀ ಜಗತ್ತಿನ ಬೇರೆ ಬೇರೆ ದೇಶದ ಮೇಲೆ ಮಾಡ್ತಾ ಇದ್ರೆ, ಬಟ್ ನಮ್ ಕಂಟೆಸ್ಟ್ ಅಲ್ಲಿ ನಿಮ್ಗೆ ಎಕ್ಸಾಮ್ ಬರುವ ಸಾಧ್ಯತೆ ಇರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಬ್ರಿಟನ್ ಮಾಲ್ಡೀವ್ಸ್ಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಅಂತ ಕೊಡ್ಕೊಡಿವಿ. ಈ ಮಾಲ್ಡೀವ್ಸ್ ಬಗ್ಗೆ ಏನ್ ಗೊತ್ತಾ, ಈ ಮಾಲ್ಡೀವ್ಸ್ ಜಿಯೋಗ್ರಫಿಕಲ್ ಆಸ್ಪೆಕ್ಟ್ಸ್ ಇಂದ ನೀವು ಇದನ್ನ ಅಧ್ಯಯನ ಮಾಡಿ. ಅಂದ್ರೆ ಈ ಪ್ರವಾಸೋದ್ಯಮ, ಪ್ರವಾಸ ಬೇಸ್ಡ್ ಎಕನಾಮಿ ಇದು. ಇನ್ ನಮ್ಗೆಲ್ಲ ಏನಾಗಿದೆ, ನಮ್ಮ ಲಾಸ್ಟ್ ಟೈಮ್ ನಮ್ಮ ಮೋದಿ ಸಾಹೇಬ್ರು ಏನ್ ಮಾಡಿದ್ರು, ನಮ್ಮ ಲಕ್ಷದ್ವೀಪ್ಗೆ ಭೇಟಿ ಕೊಟ್ಟು ಅದನ್ನ ಪ್ರವಾಸೋದ್ಯಮ ಪ್ರಮೋಟ್ ಮಾಡಿದಾಗ ಮಾಲ್ಡೀವ್ ಮತ್ತು ಇಂಡಿಯಾದ ನಡುವೆ ಇದು ಆಗಿತ್ತು. ಈ ಮಾಲ್ಡೀವ್ ಯಾವ ಯಾವ channel, 10 degree channel, 9 degree channel, 7 degree channel, 6 degree channel, ಯಾವ ಡಿಗ್ರಿ ಚಾನಲ್ ಕನೆಕ್ಟ್ ಮಾಡುತ್ತೆ, ಇದನ್ನ ಕ್ವಶನ್ಸ್ ಕೇಳಿದ್ದಾರೆ ನಿಮ್ಗೆ. ಅದನ್ನ ಅಧ್ಯಯನ ಮಾಡಿ. ಜಿಯೋಗ್ರಫಿಕಲ್ ಲೊಕೇಶನ್ಸ್ ಏನು ಗೊತ್ತಾ ಅಧ್ಯಯನ ಮಾಡಿ. ಈ ದ್ವೀಪಗಳ ಬಗ್ಗೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಭಾರತ ಮತ್ತು ಅದರ ಮಾಲ್ಡೀವ್ಸ್ ನ ಸಂಬಂಧಗಳನ್ನು ಕುರಿತು ಅಧ್ಯಯನ ಮಾಡಿ. ಓಕೆ, ನೆಕ್ಸ್ಟ್ ಬ್ರಿಟನ್ ಜೊತೆ ಈಗ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ನಾವು ಹಾಕೊಂಡಿದೀವಿ. ಇನ್ ಮುಂದಿನ ನಾಳಿನ ಕ್ಲಾಸ್ ಅಲ್ಲಿ ನಾನು ಇದರ ಬಗ್ಗೆ ಡಿಟೇಲ್ ಆಗಿ ಡಿಸ್ಕಸ್ ಮಾಡ್ತೇನೆ. ಜಸ್ಟ್ have A glance, ಇದು ನಿಮ್ಗೆ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿದ್ರೆ more than enough. Okay, next ನೋಡಿ, ವಿನಸ್ ಪುನರಾಗಮನ ಅಂತ ಇದೆ. ಈಗ ನಮ್ಮ ಯಾರು ನೋಡಿ, ನಮ್ಮ ಸುನೀತಾ ವಿನಸ್ ಅವ್ರು ಏನಾಗಿದೆ ಅಂತಂದ್ರೆ ಬಹಳ ದಿವಸ ನಂತರ ಮತ್ತೆ ಏನಾಗಿದೆ ಅಂತಂದ್ರೆ ಅವರು 16 ಟೋಟಲ್ 7 ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಗಳನ್ನ ಅವರು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಗಳನ್ನ ಗೆದ್ಕೊಂಡಿದ್ದಾರೆ. ಅವರು ಮತ್ತೆ ಏನಾಗಿದೆ ಅಂದ್ರೆ 16 ತಿಂಗಳ ನಂತರ ಮತ್ತೆ ಏನ್ ಮಾಡಿದ್ರೆ ಅದು ಆ ಸ್ಪೋರ್ಟ್ಸ್ಗೆ ಮರಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಿಮಗೆ ನಿಲ್ಲಿಸಿ ಅಟ್ಲೀಸ್ಟ್ ಏನ್ ಸರಿ ಕ್ವಶನ್ಸ್ ಕೇಳ್ಬಿಡ್ತಾನಂತಂದ್ರೆ ನಿಮಗೆ ವಿನಸ್ ವಿಲಿಯಮ್ಸ್ ಕೆಳಗೆ ಯಾವ ಸ್ಪೋರ್ಟ್ಸ್ ಗೆ ಸಂಬಂಧಿಸಿದ್ದಾರೆ ಅಂತ ಬೇಸಿಕ್ ಕ್ವಶನ್ಸ್ ಕೇಳ್ಬೋದು. PC ಮತ್ತು PSI ಗಳಿಗೆ ಅದನ್ನ ಕ್ವಶನ್ಸ್ ಕೇಳ್ಬೋದು. ಈ ರೀತಿ ಏನಾಗುತ್ತೆ ಅಂದ್ರೆ ಅದು 45 40+ ಇಯರ್ ಅದಾರ ಅವರು, 45 ಇಯರ್ಸ್ ಅವರಿಗೆ, 45 ಇಯರ್ಸ್ ಅವರೇ ಅವ್ರು ಮತ್ತೆ ಅಥ್ಲೆಟಿಕ್ಸ್ ಗೆ ಮರಳಿದ್ದಾರೆ. ಅದನ್ನ ಬಗ್ಗೆ ಸ್ವಲ್ಪ ನಿಮ್ ನ್ಯೂಸ್ ಅಲ್ಲಿ ಇದೆ, ಇದ್ರೆ ಗೊತ್ತಿದ್ರೆ ಮೋರ್ ದೆನ್ ಎನಫ್. ಓಕೆ, 5 ವರ್ಷದ ಬಳಿಕ ಚೀನಾ ನಾಗರಿಕರಿಗೆ ಭಾರತದ ಪ್ರವಾಸಿ ವೀಸಾ. ಸಿ ಏನಾಗಿದೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಏನಾಗಿತ್ತು ನಮ್ದು ಗಲ್ವಾನ್ ಕಣಿವೆ ಏನಾಗಿತ್ತು, ಗಲ್ವಾನ್ ಕಣಿವೆ ಇಶ್ಯೂ ಜೊತೆಗೆ ಕೋವಿಡ್ ಪ್ಲಸ್ ಇನ್ನೊಂದೇನಂತಂದ್ರೆ ನಮ್ದು ಯಾರು ಇದು ನೋಡಿ ವೈರಸ್ ಸೋಂಕು, ಕೊರೋನಾ ವೈರಸ್ ಸೋಂಕು ಮತ್ತು ಲಡಾಖ್ ಪೂರ್ವ ಭಾಗದಲ್ಲಿ ನಮ್ಮ ಅರುಣಾಚಲ್ ಪ್ರದೇಶದ ಜೊತೆ ನಮ್ಗೆ ಇಶ್ಯೂ ಇತ್ತು. ಅದಕ್ಕಾಗಿ ನಾವು ಚೀನಾದ ನಾಗರಿಕರು ನಾವು ವೀಸಾವನ್ನು ನಿರಾಕರಿಸಿದ್ವಿ. ಅದನ್ನ ಮತ್ತೆ ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಸಿ ನಾ ಏನೇನು ಇಶ್ಯೂ ಟಚ್ ಮಾಡಿದೆ, ಒಂದು ಭಾರತ ಮತ್ತು ಚೀನಾದ ನಡುವೆ ಏನಿದೆ, ಚೀನಾದ ಗಡಿ ನೋಡಿ ಏನಿದೆ ನೋಡಿ, ಆ ಚೀನಾದ ಗಡಿ ಅಂದ್ರೆ ಇಲ್ಲಿ ನಮ್ಮ ಅರುಣಾಚಲ್ ಪ್ರದೇಶದ್ದು ಮತ್ ಜೊತೆಗೆ ನಮ್ಮ ಅಕ್ಸಾಯ್ ಚೀನ್ದು ಜೊತೆಗೆ ನಮ್ ಟಿಬೆಟ್ದು ಇಶ್ಯೂ ನಡೀತಾ ಇದೆ. ಹೌದಾ? ಈ ಭಾಗದಲ್ಲಿ ಏನೇನು ಇಶ್ಯೂ ನಡೀತಾ ಇದೆ ನೋಡಿ, ಭಾರತ ಮತ್ತು ಭಾರತ ಮತ್ತು ಈ ಚೀನಾದು. ಇದನ್ನ ಜಿಯೋಗ್ರಫಿಕಲ್ ಲೊಕೇಶನ್ಸ್ ಇಂದ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಅಂಡ್ ಅತ್ಯಂತ ಬೃಹತ್ ಅಣೆಕಟ್ಟು ಏನ್ ಕಟ್ತಾ, ಸಾಂಗ್ಪೋ ನದಿ ಅಥವಾ ಬ್ರಹ್ಮಪುತ್ರ ನದಿ ಮೇಲೆ ಜಗತ್ತಿನ ಅತ್ಯಂತ ದೊಡ್ಡ ಅಣೆಕಟ್ಟು ಚೀನಾ ಕಟ್ತಾ ಇದೆ. ಅದರಿಂದ ನಮ್ಮ ನಾರ್ತ್ ಈಸ್ಟ್ ಸ್ಟೇಟ್ಸ್ ಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಕೂಡ ನಾವು ಕೂಗನ್ನ ಕೇಳಿದೆ. ಆಲ್ರೆಡಿ ಆ ಜಗತ್ತಿನ ದೊಡ್ಡ ಅಣೆಕಟ್ಟು ಮೊನ್ನೆ 13ನೇ ತಾರೀಕು ಎಕ್ಸಾಮ್ ಆಯ್ತು ನೋಡಿ, ಆ ಎಕ್ಸಾಮ್ ಅಲ್ಲಿ ಕೇಳ್ಕೊಂಡಿದ್ದಾನೆ ಆ ಕ್ವಶನ್ಸ್ ಅನ್ನ. ಸ್ವಲ್ಪ ಇದನ್ನ current affairs ಅನ್ನ ನೀಟಾಗಿ ಭಾರತ ಮತ್ತು ಚೀನಾದ ಸಂಬಂಧಗಳನ್ನ ನೀವು ಫಾರಿನ್ ಪಾಲಿಸಿ ದೃಷ್ಟಿಯಿಂದ, ಟ್ರೇಡ್ ದೃಷ್ಟಿಯಿಂದ, ಜಿಯೋಗ್ರಫಿಕಲ್ ದೃಷ್ಟಿಯಿಂದ ಮತ್ತು ಕಾನ್ಫ್ಲಿಕ್ಟ್ ದೃಷ್ಟಿಯಿಂದ, ಈ ನಾಲ್ಕು ದೃಷ್ಟಿಯಿಂದ ನೀವು ಅದನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ಮತಾಂಧತೆ ಭಯೋತ್ಪಾದನೆಯಲ್ಲಿ ಪಾಕಿಸ್ತಾನ ಮುಳುಗಿದೆ ಭಾರತ. ಸಿ ಏನಾಗಿದೆ, ವಿಶ್ವಸಂಸ್ಥೆ ಅಂದ್ರೆ ನಮಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿದು ಏನ್ ನಡೀದೆ ಅಂದ್ರೆ <clears throat> meeting ನಡೆದಿದೆ. ಆ ಮೀಟಿಂಗ್ ಅಲ್ಲಿ ಏನಾಗಿದೆ ಅಂದ್ರೆ ಭಾರತ ಒಂದು ಚಾಟಿ ಏಟನ್ನು ಕೊಡುವ ಪ್ರಯತ್ನವನ್ನು ಮಾಡಿದೆ. ಏನು ಹೇಳಿದೆ ಅಂತಂದ್ರೆ ಚೀನಾ ಇದು ಪಾಕಿಸ್ತಾನವು ಏನಾಗಿದೆ, ಗಡಿಯಾಚೆಗಿದ್ದ ಭಯೋತ್ಪಾದನೆ ಪ್ರಚೋದಿಸುವ ಮೂಲಕ ಶಾಂತಿ ಕದಡುವ ಪ್ರಯತ್ನವನ್ನು ಮಾಡ್ತಾ ಇದೆ ಎಂಬ ಅಂಶವನ್ನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಭೆಯಲ್ಲಿ ಇದನ್ನ ಹೇಳ್ಕೊಡಿವಿ. ಇದು ಅಲ್ಲದೆ ರಾಷ್ಟ್ರೀಯ ಹಣಕಾಸು ನಿಧಿ IMF ನಿಂದ ಸಾಲ ಪಡೆದು, IMF ನ ಸಾಲ ಪಡೆದು ಈ ಭಯೋತ್ಪಾದನೆ ಪ್ರಚೋದನೆಗೆ ಪಾಕಿಸ್ತಾನ ವಿನಿಯೋಗಿಸಿದ ಎಂಬ ಅಂಶವನ್ನು ಕೂಡ ಇದು ಮಾಡ್ತಾ ಇದೆ. So what is IMF? IMF ಬಗ್ಗೆ, IMF ಎದಕ್ಕೆ, IMF ಯಾವಾಗ ಸ್ಥಾಪನೆ ಆಯ್ತು, ಅದರ ರಚನೆ ಯಾವಾಗ, IMF currency ಏನು, IMF ನ ಪ್ರಕಾರ ನಾವು GDP ಎಷ್ಟು ನಮ್ದು ಅಳ್ಕೊಂಡಿದೀವಿ, ಅದನ್ನು SDR ಅಂದ್ರೆ ಏನು, IMF currency ಅಂದ್ರೆ ಏನು, ಅವೆಲ್ಲ IMF ರಿಪೋರ್ಟ್ಸ್ಗಳು ಅವೆಲ್ಲವನ್ನ ನೀವು ಬೇಸಿಕ್ಸ್ ಅಲ್ಲಿ ಅಧ್ಯಯನ ಮಾಡಿ. ನಿನ್ನೆ ಕ್ಲಾಸ್ ಅಲ್ಲಿ ನಾನು ಮಾತಾಡಿದ್ದೇನೆ ಅದನ್ನ, ಮತ್ತೆ ಅದನ್ನ ರಿಪೀಟ್ ಮಾಡೋದು ಬೇಡ. ಓಕೆ, ನೆಕ್ಸ್ಟ್ ನೋಡಿ, ಪೃಥ್ವಿ ರಕ್ಷಿಸುವಲ್ಲಿ ವೈಫಲ್ಯ ಕಾನೂನು ಉಲ್ಲಂಘನೆ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಸಿ ನಮಗೆ ಏನಾಗಿದೆ ಅಂತಂದ್ರೆ ನಾವು ಈ ಭೂತಾಯಿಯನ್ನು ರಕ್ಷಿಸಿದ್ರೆ ಮಾತ್ರ ನಮ್ಮ ರಕ್ಷಣೆ, ಅವ್ರಿಗೆ ಭೂತಾಯಿಯನ್ನು ನಾವು ರಕ್ಷಿಸಿದ್ರೆ ಭೂತಾಯಿ ನಮ್ಮನ್ನು ರಕ್ಷಿಸುತ್ತಾಳೆ. ಆ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಂದ್ರೆ ಸಿ ಈ ಅಂತಾರಾಷ್ಟ್ರೀಯ ಕಾನೂನು ಮೂಲಕ ಭೂಮಿಯ ಸಂರಕ್ಷಣೆ ನಾವು ಮಾಡಬೇಕು, ಇಲ್ಲ ಅದನ್ನು ಉಲ್ಲಂಘನೆ ಮಾಡಿದಲ್ಲಿ ನಮಗೆ ಕುತ್ತು ಬರುವ ಸಾಧ್ಯತೆ ಇರ್ತವೆ ಅಂತ ಅಂಶವನ್ನ ತನ್ನ ಮೀಟಿಂಗ್ ಅಲ್ಲಿ ಹೇಳಿದೆ. ಈಗ ನನಗೇನ್ ಬೇಕು, ಅಂತಾರಾಷ್ಟ್ರೀಯ ನ್ಯಾಯಾಲಯ ಬಗ್ಗೆ ನನಗ್ ಬೇಕು. ಏನ್ ಬೇಕು, ಯಾವಾಗ ಇದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಯಾವಾಗ ಎಸ್ಟಾಬ್ಲಿಷ್ ಆಯಿತು, ಹೌದಾ, ಇದರ ಸದಸ್ಯ ರಾಷ್ಟ್ರಗಳು ಯಾವ, ಸದಸ್ಯ ರಾಷ್ಟ್ರಗಳು ಯಾವ್ದು, ಈ ಬೇಸಿಕ್ ಅಂಶಗಳು ನಿಮಗೆ ಬೇಕಾಗ್ತವೆ. ಆ ಬೇಸಿಕ್ಸ್ ಅನ್ನು ಡೈರೆಕ್ಟ್ ಆಗಿ ಕ್ವಶನ್ಸ್ ಕೇಳ್ತಾನೆ. ಈ ಕೆಳಗಿನ ಯಾವ ನಗರದಲ್ಲಿ ಅಂತಾರಾಷ್ಟ್ರೀಯ ಹೇಗೆ ನ್ಯಾಯಾಲಯ ಕೇಂದ್ರ ಕಚೇರಿ ಇದೆ ಅಂತ ಕ್ವಶನ್ಸ್ ಅನ್ನು ಕೇಳಿದಾನೆ ಮತ್ತು ಕೇಳ್ತಾನೆ ಅದನ್ನು. ಓಕೆ, ಅದ್ರ ಬಗ್ಗೆ ಸ್ವಲ್ಪ ನೀವು ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಅಂಡ್ ಇದರಲ್ಲಿ ಈಗ ನಮ್ದು ಯಾವ್ದಾದ್ರು ನಮ್ಮ ಇಂಟರ್ನ್ಯಾಷನಲ್ ಕ್ರೈಮ್ ಕೇಸಲ್ಲಿ ನಮ್ದು ಭಾರತ ಕೇಸ್ ಹೋಯ್ತಂದ್ರೆ ಅವಾಗ ಮತ್ತೆ ನ್ಯೂಸ್ ಬಂದ್ಬಿಡ್ತದೆ, ಹೌದಾ. ಅದಕ್ಕೆ ನೀವೇನ್ ಮಾಡಿ ಅಂತಂದ್ರೆ ಸ್ವಲ್ಪ ಅದನ್ನ ಬೇಸಿಕ್ಸ್ ಅನ್ನ you have, ನೀವು ಫಂಡಮೆಂಟಲ್ಸ್ ಅನ್ನ ಸ್ವಲ್ಪ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ವಿಶೇಷ ಸಮಗ್ರ ಪರಿಷ್ಕರಣೆ 1,00,000 ಮತ್ತು ಅದು 640. ನಿಮ್ಗೆಲ್ಲ ಗೊತ್ತಿದೆ. ನಮ್ಗೆ ಏನ್ ಮಾಡ್ತಾ ಇದು ಬಿಹಾರ್ ಎಲೆಕ್ಷನ್ ನಡೀತಾ ಇದೆ. ಬಿಹಾರ್ ಎಲೆಕ್ಷನ್ಸ್ಗೆ ನಾವೇನ್ ಮಾಡ್ತೀವಿ, 2003 ನಂತರ ಇಡೀ ದೇಶದಲ್ಲಿ ನಾವು ಪರಿಷ್ಕರಣೆ ಮಾಡಿದೀವಿ ಮತದಾರರ ಪಟ್ಟಿಯನ್ನ. ಈಗ ಮತ್ತೆ ಏನ್ ಮಾಡ್ತಾರೆ, ಬಿಹಾರ್ ಎಲೆಕ್ಷನ್ಸ್ ನಾವು ಮಾಡ್ತಾ ಇದೀವಿ. ಅದಕ್ಕೆ ನೀವು ಮತದಾರರನ್ನು ತೆಗೆದು ಹಾಕುವ ಪ್ರಯತ್ನ ಮಾಡುವ ಮೂಲಕ ನೀವು ಚುನಾವಣೆ ಪಾವಿತ್ರ್ಯತೆಯನ್ನ ನೀವು ಹಾಗೆಡುತ್ತಿದ್ದೀರಿ ಎಂಬುದು ಅಪೋಸಿಷನ್ ಪಾರ್ಟಿಯವರ ಏನಾಗಿದೆ ಅಂತಂದ್ರೆ ಕೂಗಾಗಿದೆ. ಅದರ ಹಿನ್ನೆಲೆ ಏನಾಗಿದೆ ಅಂದ್ರೆ ಇದನ್ನ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ನಮ್ಮ ಯಾರು ಸಂಸದೆಯಾದ ನಮ್ಮ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ನೇತೃತ್ವದಲ್ಲಿ. ನಿನ್ನೆ ಸಂಸತ್ ಭವನದಲ್ಲಿ 3 ದಿವಸ ಆಯ್ತು ಸಂಸತ್ ಸ್ಟಾರ್ಟ್ ಆಗಿ, 3 ದಿವಸನೂ ಏನಾಗಿದೆ, ಕಲಾಪವನ್ನ ಏನ್ ಗೊತ್ತಾ ನಡೆಯಕ್ಕೆ ಬಿಟ್ಟಿಲ್ಲ. ಓಕೆ, ಆ ಹಿನ್ನೆಲೆಯಲ್ಲಿ ಇಲ್ಲಿ ಏನಾಗತ್ತಂದ್ರೆ every essence and every core of democracy is a elector, ಹೌದಲ್ವಾ? ನೀವು ಮತ ಚುನಾವಣಾ ಪಟ್ಟಿಯನ್ನೇ ನೀವು ಫೇಕ್ ಮಾಡ್ತಾ ಹೋದ್ರೆ ಚುನಾವಣೆ ಬೆಲೆಯಲ್ಲಿ ಇರ್ತದೆ. ಸೊ ನೀವೇನ್ ಮಾಡ್ಬೇಕಂದ್ರೆ ಇರ್ರೆಸ್ಪೆಕ್ಟ್ ಆಫ್ ಯಾರು ಬಿಜೆಪಿನೋ ಕಾಂಗ್ರೆಸ್ಸೋ ಮತ್ತೊಂದು ಹಾಳೋ ಮೂಳು, ಬಟ್ ನಿಮಗೇನ್ ಬೇಕಾದ್ರೆ ಟ್ರಾನ್ಸ್ಪರೆನ್ಸಿ. ಚುನಾವಣೆನೇ ನಮ್ಮ ದೇಶದ ಏನಾಗಿದ್ರೆ ನರನಾಡಿಯಾಗಿದೆ. ಚುನಾವಣೆ ಇಲ್ಲದೆ ನಮ್ಮ ಡೆಮಾಕ್ರಸಿ ಬೆಲೆನೇ ಇಲ್ಲ. ಸೊ ಇದನ್ನ ಬಹಳ ಸೀರಿಯಸ್ ಇಶ್ಯೂ ಇದು. ಅಪೋಸಿಷನ್ಸ್ ಪಾರ್ಟಿ ಏನಾಗ್ತಾ ಇದೆ ಅದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ತಗೊಂಡಿದೆ. It is a good sign, it is a healthy democracy sign ಇದು. ಓಕೆನಾ? ಯಾಕಂದ್ರೆ ಚುನಾವಣೆ ಪಟ್ಟಿ ಕರೆಕ್ಟ್ ಆಗಿರ್ಬೇಕಾಗತ್ತೆ. ತಮಗೆಲ್ಲ 1950 ಜನಪ್ರತಿನಿಧಿ ಕಾಯ್ದೆ ಮತ್ತು 1951 ಜನಪ್ರತಿನಿಧಿ ಕಾಯ್ದೆ, ಇದರ ಮೂಲಕ ನಾವೇನ್ ಮಾಡ್ತೀವಿ, ಚುನಾವಣೆ ಪಟ್ಟಿಯನ್ನ 1951 ಆಕ್ಟ್ ಮೂಲಕ ಪರಿಷ್ಕರಣೆ ಮಾಡ್ತೀವಿ. ಸಿ ನಿಮ್ಗೆ ಏನ್ ಕ್ವಶನ್ಸ್ ಕೇಳ್ತಾನಂದ್ರೆ ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ನಾವೇನು ಇದು ಮತದಾರ ಚುನಾವಣಾ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತೀವಿ ಒಂದು ಆಪ್ಷನ್ ಫಸ್ಟ್ ನಿಮ್ಗೆ 1950 ಜನಪ್ರತಿನಿಧಿ ಕಾಯ್ದೆ ಹಾಕಿರ್ತಾನೆ. ಆಪ್ಷನ್ಸ್ 1950 ಅಲ್ಲ, 1951. 1951 ಅನ್ನೋದು ನಿಮಗೆ ನೆನಪು. ಯಾಕಂದ್ರೆ ಆಪ್ಷನ್ಸ್ ನಿಮ್ಗೆ ಟ್ರಿಕ್ ಮಾಡಿ ನಿಮ್ಮನ್ನ ಕೆಡೋತಾನಲ್ಲಿ ಕೆಡ್ಡ. ಓಕೆ, ನೆನ್ಪಿಡಿ. ನೆಕ್ಸ್ಟ್ ನೋಡಿ, ಇದರ ಬೇಸಿಕ್ಸ್ ಅನ್ನ ನೀಟಾಗಿ election commission, election reforms, election reforms committees ಮತ್ತೆ ಎಲೆಕ್ಷನ್ ರಿಫಾರ್ಮ್ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ಸ್ ಗಳು ಎಲ್ಲವನ್ನ 360 ಡಿಗ್ರಿ ನೀಟಾಗಿ ಓದ್ಬಿಡಿ. ಯಾಕಂದ್ರೆ 100% ಕ್ವಶನ್ ಬರ್ತದೆ. ಓಕೆ, ನೆಕ್ಸ್ಟ್ ನೋಡಿ, 16ನೇ ಹಣಕಾಸು ಆಯೋಗದಲ್ಲಿ ಪಂಚಾಯತ್ಗಳಿಗೆ ಹೆಚ್ಚಿನ ಅನುದಾನ ಸಿಗಲಿ ರಘುರಾಮ್ ರಾಜನ್. ಈ ರಘುರಾಮ್ ರಾಜನ್ ಯಾವುದು RBI ನ ಮಾಜಿ ಗವರ್ನರ್ಗಳು. ಸೊ ಕ್ರಾಂತಿಕಾರಿ ಮನುಷ್ಯ, ಯಾಕಂದ್ರೆ ಸ್ವಲ್ಪ ಬೋಲ್ಡ್ ಡಿಸಿಷನ್ ತಗೊಳ್ತಾನೆ ಅಂಡ್ ಬೋಲ್ಡ್ ಆಗಿ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ತಾ ಇದನ್ನು ಕೂಡ. ಸಿ ನಮಗೆ ಏನಿದೆ ಗೊತ್ತಾ, ನಮಗೆ ಸಿ 16ನೇ ಹಣಕಾಸು ಅರವಿಂದ್ ಪನಗಾರಿಯ ಅವ್ರ ನೇತೃತ್ವದಲ್ಲಿ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ನಾವು 16ನೇ ಹಣಕಾಸನ್ನು ನೇಮಕ ಮಾಡ್ಕೊಂಡಿವಿ. ಅಂದ್ರೆ ಫೈನಾನ್ಸ್ ಕಮಿಷನ್ is ಏನಿದೆ ಕಾನ್ಸ್ಟಿಟ್ಯೂಷನ್ಸ್ ಬಾಡಿ ಇದು. ಆರ್ಟಿಕಲ್ 280 ಅಲ್ವಾ, ಆರ್ಟಿಕಲ್ 280 ಮೂಲಕ ನಾವೇನ್ ಮಾಡ್ತೀವಿ ಅಂದ್ರೆ ಫೈನಾನ್ಸ್ ಕಮಿಷನ್ ರಚನೆ ಮಾಡ್ತೀವಿ. ಫೈನಾನ್ಸ್ ಕಮಿಷನ್ ಯಾರು ಪ್ರತಿ 5 ವರ್ಷಕ್ಕೆ ಮಾಡ್ತೀವಿ. ಯಾರು ಮಾಡ್ತಾರೆ? ರಾಷ್ಟ್ರಪತಿ ಮಾಡ್ತಾರೆ. ಇದರ ಮುಖ್ಯ ಕೆಲಸ ಏನಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ಸಹ ಹಣಕಾಸಿನ ಹಂಚಿಕೆಯನ್ನು ಮಾಡುವುದು, ಆಮೇಲೆ ಆರ್ಥಿಕ ಸಹಕಾರವನ್ನ, ಆರ್ಥಿಕ ಕೋಆಪರೇಟಿವ್ ಫೆಡರಲಿಸಮ್ ಅನ್ನ ಪ್ರಮೋಟ್ ಮಾಡುವ ಭಾಗವಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಇವರನ್ನ ನಾವು ನೇಮಕ ಮಾಡ್ತೀವಿ. ಇದು ನಿಮಗೆ ಗೊತ್ತಿದೆ ಯಾವಾಗ ಬರ್ತದೆ, 2026 ಇಂದ 16ನೇ ಹಣಕಾಸು ಆಯೋಗ ಏಪ್ರಿಲ್ ಇಂದ ಇದು ಜಾರಿಗೆ ಬರ್ತದೆ. ಅದನ್ನೇನ್ ಮಾಡ್ತಾ ಇದೀವಿ. ಅಂಡ್ ಜೊತೆ ನಮ್ದು ಈಗ ಸದರ್ನ್ ಸ್ಟೇಟ್ಸ್ ಗಳಿಗೆ ಏನಾಗಿದೆ, ಸ್ವಲ್ಪ ಏನು ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ನಾವು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದೀವಿ, ಬಟ್ ಪಾಪ್ಯುಲೇಷನ್ ಕಂಟ್ರೋಲ್ ಮೆಜರ್ಸ್ಗೆ ನೀವು ಜಾಸ್ತಿ ನಾವು ಮಹತ್ವ ಕೊಡ್ತಾ ಇಲ್ಲ. ನಾರ್ದರ್ನ್ ಸ್ಟೇಟ್ಸ್ ಗಳಿಗೆ ಏನಾಗಿದೆ, ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿಲ್ಲ. ಸೊ ಆ ಹಿನ್ನೆಲೆ ಆ ಮಾನದಂಡವನ್ನ ಬದಲಾಯಿಸಿ ಈ 16ನೇ ಹಣಕಾಸು ಆಯೋಗಗಳು ನಮ್ಮ ಹಣಕಾಸಿನ ಹಂಚಿಕೆ ಮಾಡ್ಬೇಕಂದ್ರೆ ಜನಸಂಖ್ಯೆ, ಪರಿಸರ, ಜೊತೆಗೆ ಅರಣ್ಯ, ನೆಕ್ಸ್ಟ್ ನಮ್ಮ ಸ್ಟೇಟ್ಗಳ ಟ್ಯಾಕ್ಸ್ ಪರ್ಫಾರ್ಮೆನ್ಸ್ಗಳು, ಇವೆಲ್ಲವನ್ನು ಕುರಿತು ನಾವೇನ್ ಮಾಡೋದು 5, 6, 7, 8 ಮಾನದಂಡಗಳ ಮೇಲೆ ನಾವು ಫೈನಾನ್ಸ್ ಅನ್ನು ಹಂಚಿಕೆ ಮಾಡ್ತೀವಿ. ಆ ಮಾನದಂಡಗಳ ಮೇಲೆ ಸಾಕಷ್ಟು ರಾಜ್ಯಗಳು ಏನ್ ಮಾಡ್ತಾ ಇದ್ದಾವೆ ಅಂತಂದ್ರೆ ತಮ್ಮ ಕನ್ಸರ್ನ್ ಅನ್ನ ವ್ಯಕ್ತಪಡಿಸ್ತಾ ಇದಾವೆ. ಆ ಮಾನದಂಡಗಳ ಮೇಲೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. Please read it. Okay, ನೆಕ್ಸ್ಟ್ ನೋಡಿ, ಮಣಿಪುರ್ನ ರಂಗಕರ್ಮಿ ರತನ್ ಥಿಯಂ ಅವರು ನಿಧನ ಅಂತ ಬಂದಿದೆ. ಈ ಮಣಿಪುರ್ನ ಒಬ್ಬ ರಂಗಕರ್ಮಿಯಾದ ಪದ್ಮಶ್ರೀ ಪುರಸ್ಕೃತರಾದಂತ ಇವರು ಏನಾಗುತ್ತೆ ಅಂದ್ರೆ 77 ವರ್ಷದ ವಯೋಸಹಜ ಕಾಯಿಲೆಯಿಂದ ಇವರು ತೀರ್ಕೊಂಡಿದ್ದಾರೆ. ಇವರಿಗೆ ಮಣಿಪುರ್ನ ಕಲಾ ಪ್ರಕಾರಗಳಿಗೆ ಸಮಕಾಲೀನ ಕರಕೌಶಲ್ಯಗಳು, ನಾವೀನ್ಯತೆ ಮತ್ತು ಕಾವ್ಯಾತ್ಮಕ ನಿರೂಪಣೆಗಳಿಗೆ ತಮ್ಮನ್ನು ಗುರುತಿಸಿಕೊಂಡಿದ್ರು. ಅವ್ರೇನಾಗತ್ತಂದ್ರೆ ನೋಡಿ, 1987 ಮತ್ತು 1987 ಮತ್ತು 88ರಲ್ಲಿ ಇವರು ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕ, national drama school the ನಿರ್ದೇಶಕರಾಗಿ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ. ಜಸ್ಟ್ ನಿಮ್ಗೆ ಏನ್ ಕ್ವಶನ್ಸ್ ಗೊತ್ತಿರ್ಲಿ, ಎಟ್ ಲೀಸ್ಟ್ ಇವ್ರು ರತನ್ ಥಿಯಂ ಒಂದು ರಂಗಕರ್ಮಿ, ಮಣಿಪುರದವರು ಮತ್ತು ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿದ್ರು. ಇಷ್ಟು 4 ಪಾಯಿಂಟ್ ಆದ್ರೂ ನಿಮಗೆ ನೆನ್ಪಿಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಜಪಾನ್ಗೆ ತೆರಳಲಿವೆ ಬನ್ನೇರುಘಟ್ಟದ 4 ಆನೆಗಳು. ನಮ್ಗೆ ಏನಾಗಿದೆ, ನಮ್ಮ <clears throat> national ಏನ್ ಮಾಡ್ತಾ ಇದ್ದೆ, ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಯೋಜನೆ ಅಂತ ನಾವು ಒಂದು ಯೋಜನೆಯನ್ನು ಮಾಡ್ಕೊಂಡಿವಿ. ಅಂತಾರಾಷ್ಟ್ರೀಯ ಪ್ರಾಣಿ ವಿನಿಮಯ ಯೋಜನೆ. ಅದರ ಅಡಿಯಲ್ಲಿ ನಾವೇನ್ ಮಾಡ್ಕೊಂಡ್ವಿ ಅಂದ್ರೆ ಒಂದು ಗಂಡು ಮತ್ತು 3 ಹೆಣ್ಣು ಆನೆಗಳು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇಂದ ಜಪಾನ್ಗೆ ತೆರಳ್ತಾ ಇದೆ. ಎಟ್ the same time ಅವರಿಂದ ನಮಗ್ ಪ್ರತಿಯಾಗಿ ಜಪಾನ್ನಿಂದ ನಾವು 4 ಚೀತಾಗಳು ಮತ್ತು 4 ಪೂಮಾ ಅಥವಾ ಪರ್ವತ ಸಿಂಹ ಅಂತ ಕರಿತೀವಿ, ಮತ್ತು 3 ಚಿಂಪಾಂಜಿಗಳು ಮತ್ತು 8 ಕ್ಯಾಪುಚಿನ್ ಕೋತಿಗಳು ಬನ್ನೇರುಘಟ್ಟಕ್ಕೆ ಬರ್ಲಿವೆ. ನಾವು ಅಂತ ವಿನಿಮಯ ಮಾಡ್ಕೊಳ್ತಾ ಇದೀವಿ. ಪೂಮಾನ್ ತರ್ತಾ ಇದೀವಿ, ಚೀತಾ ತರ್ತಾ ಇದೀವಿ, ಚಿಂಪಾಂಜಿ ತರ್ತಾ ಇದೀವಿ, ಜೊತೆಗೆ ನಮ್ದು ಕ್ಯಾಪುಚಿನ್ ಕೋತಿಗಳನ್ನ ತರ್ತಾ ಇದೀವಿ. ಇಷ್ಟು ನಿಮಗೆ ಗೊತ್ತಿರ್ಲಿ. ಜೊತೆಗೆ 2021ರಲ್ಲಿ ಮೈಸೂರು ಮೃಗಾಲಯದ 3 ಆನೆಗಳನ್ನು ಜಪಾನ್ನ ಟೊಯೋ ಹಾಸಿನಕ್ಕೆ ನಾವು ಕಳಿಸಿದ್ವಿ. ಅದನ್ನು ಕೂಡ ಗೊತ್ತಿರ್ಲಿ. ಈ ಎಲ್ಲಾ ಡೀಟೇಲ್ಸ್ ಗಳನ್ನ ನಾವೇನು ನಾನು ಪಾಠ ಮಾಡಿದ್ನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ನಮ್ ಡಿಟೇಲ್ ಡಾಕ್ಯುಮೆಂಟ್ ಅವೈಲೇಬಲ್ ಆಗುತ್ತೆ. ಆ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಇದನ್ನ ರಿವಿಷನ್ ಮಾಡಿ ನಿಮ್ಗೆ ಇಡೀ ಕಂಟೆಸ್ಟ್ ಗೊತ್ತಾಗ್ಲಿ ಅಂತ ನಾವು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟಿರ್ತೀವಿ. ನೀವೇನ್ ಮಾಡಿ ಅಂದ್ರೆ ಏನ್ ಎಕ್ಸಾಮ್ ಬೇಕು ಅದನ್ನ 1-2 ಲೈನ್ಸ್ ಅಲ್ಲಿ ಅದನ್ನ ಜಾಟ್ ಡೌನ್ ಮಾಡಿ ಶಾರ್ಟ್ ನೋಟ್ಸ್ ಮಾಡೋ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸಂಸತ್ 2026 ಜುಲೈ 28ರಿಂದ ಏನಾಗುತ್ತೆ, ಆಪರೇಷನ್ ಸಿಂಧೂರ್ ಚರ್ಚೆ. ಏನಾಗಿದೆ, ಆಪರೇಷನ್ ಸಿಂಧೂರ್ ಚರ್ಚೆ ಮೇಲೆ ಪಹಲ್ಗಾಮ್ ದಾಳಿಯ ಕುರಿತು ನೀವು ಡಿಸ್ಕಸ್ ಮಾಡಬೇಕು, ಪ್ರಧಾನಮಂತ್ರಿಯವರು ಇದಕ್ಕೆ ಉತ್ತರ ಕೊಡಬೇಕೆಂಬ ಅಂಶದಿಂದ ಏನಾಗಿದೆ ಅಂತಂದ್ರೆ ವಿರೋಧ ಪಕ್ಷಗಳು ಏನ್ ಬೇಡಿಕೆ ಇಟ್ಟಿದ್ದು. ಈಗ ಎರಡೂ ಸದನದಲ್ಲಿ ರಾಜ್ಯಸಭೆಯಲ್ಲಿ 16 ತಾಸು ಮತ್ತು ಲೋಕಸಭೆಯಲ್ಲಿ 16 ತಾಸು, ಟೋಟಲ್ 16 ತಾಸು ಇದರ ಮೇಲೆ ಡಿಸ್ಕಸ್ ಮಾಡಿ ಇಡೀ ದೇಶಕ್ಕೆ ನಮ್ಗೆ ಗೊತ್ತಾ ಸಂದೇಶ ಸಾರುವ ಮೂಲಕ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನ ಮಾಹಿತಿಯನ್ನು ತಿಳಿದುಕೊಳ್ಳೋ ಪ್ರಯತ್ನವನ್ನು ಮಾಡ್ತೀವಿ. Operation Sindoor, operation Sindoor, operation Sindhu, operation Sindhu, ಅದಾದ ನಂತರ operation lines, operation true hammers 3 and operation nightmare ಅಂತ ಅನ್ಕೋದು 4-5 ಆಪರೇಷನ್ಸ್ ಗಳನ್ನ ನಾವೇನ್ ಮಾಡ್ಕೊಂಡಿದೀವಿ. ಈ ಎಲ್ಲ ನಮ್ಮ ಇಸ್ರೇಲ್ ಮತ್ತು ಇರಾನ್ ಇಶ್ಯೂ ಇಂದ ನಾವು 4-5 ಆಪರೇಷನ್ ಆಗಿದೆ. 5 ಆಪರೇಷನ್ಸ್ ಗಳನ್ನ ನೀವು ನೆನ್ಪಿಡ್ಬೇಕಾಗತ್ತೆ. ಅದು ಅಮೆರಿಕ ಯಾವ್ದು ಆಪರೇಷನ್ಸ್ ಮಾಡಿದೆ, ಅಮೆರಿಕ ಮಾಡಿದ್ದು ಆಪರೇಷನ್ ಮಿಡ್ ನೈಟ್ ಹ್ಯಾಮರ್, ಹೌದಾ? ಇಸ್ರೇಲ್ ಮಾಡಿದ್ದು ಆಪರೇಷನ್ ರೈಸಿಂಗ್ ಲೈನ್, ಇರಾನ್ ಮಾಡಿದ್ದು ಆಪರೇಷನ್ಸ್ ಅನ್ನು ಗೊತ್ತಾ ಹಾನೆಸ್ಟ್ ಆಪರೇಷನ್ ಹಾನೆಸ್ಟ್ ಅಂತ ಸಮಥಿಂಗ್ ಇದು ನೋಡಿ, ಆಪರೇಷನ್ ಹಾನೆಸ್ಟ್ ಭಾರತ ಮಾಡಿದ್ದು. ಆಪರೇಷನ್ ಸಿಂಧು ಯಾಕಂದ್ರೆ ಇಸ್ರೇಲ್ ಇರಾನ್ ದಿಂದ ಭಾರತಕ್ಕೆ ಏನ್ ಗೊತ್ತಾ, ಭಾರತ ನಾಗರಿಕರು ನಾವು ಈ ಆಪರೇಷನ್ಸ್ ಮಾಡಿ. ಆಪರೇಷನ್ ಸಿಂಧೂರ್ ಅನ್ನೋದು ಪಹಲ್ಗಾಮ್ ದಾಳಿ ಮಾಡಿದ್ವಿ. ಇವೆಲ್ಲ 100% ಕ್ವಶನ್ಸ್ ಬರ್ತಾವೆ ಇದ್ರ ಮೇಲೆ, ಡೌಟೇ ಇಟ್ಕೋಬೇಡಿ. ಮ್ಯಾಚ್ the following ಬರ್ಬೋದು ಅಥವಾ ಒನ್ ಡೈರೆಕ್ಟ್ ಕ್ವಶನ್ಸ್ ಕೇಳ್ಬೋದು. ಅದ್ರ ಬಗ್ಗೆ ಕ್ವಶನ್ಸ್ ಬರೋದು ಮಾತ್ರ ನಕ್ಕಿ. ಓಕೆ, ಡೂಪಿಂಗ್ ತಡೆಗೆ ಪರಿಷ್ಕೃತ ಮಸೂದೆ. ಸಿ, ಡೂಪಿಂಗ್ ತಡೆಗೆ ನಾವೇನ್ ಮಾಡ್ತಾ ಇದೀವಿ? ಸಿ, ಯಾರು ಸ್ಪೋರ್ಟ್ಸ್ ಅಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರೆ ಅವರು ತಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡೋಕೆ ಡೂಪಿಂಗ್ ಅನ್ನ ಏನ್ ಮಾಡ್ತಾ ಇದ್ದಾನೆ, ಅದನ್ನ ತಗೊಳ್ತಾರೆ. ಮೆಡಿಸಿನ್ಸ್ ಗಳನ್ನ ಅಥವಾ ಔಷಧಿ ನಮ್ಮ ಡ್ರಗ್ಸ್ ಅನ್ನ ತಗೋತಾರೆ. ಅದನ್ನ ಕಂಟ್ರೋಲ್ ಮಾಡಕ್ಕೆ ನಾವೇನ್ ಮಾಡ್ತಾ ಇದ್ವಿ ನಾಡ ಅಂತ ಕೇಳಿರ್ತೀವಿ ನೀವು. ಆ ನಾಡ ಘಟಕವನ್ನು ಉಳಿಸ್ಕೊಂಡು ಎಲೆಕ್ಷನ್ 2002ರಲ್ಲಿ ನಾವೇನ್ ತಂದಿದ್ವಿ, 2002ರಲ್ಲಿ ತಂದಿದ್ದೀವಿ ಈ ಮಸೂದೆಯನ್ನ. ಬಟ್ ಏನಾಗತ್ತಂದ್ರೆ ಅದನ್ನ ಇದನ್ನ ವಿರೋಧ ವ್ಯಕ್ತ ಆಗ್ತದೆ, ವಿರೋಧ ಆಗ್ತದೆ. ಅದನ್ನ ಪರಿಷ್ಕೃತ ಮಾಡಿ ಈಗ ನಮ್ಮ ಮಂಡನೆ ಮಾಡ್ತದೆ. ಮುಂದಿನ ದಿನ ಇದು ಮತ್ತೆ ಡಿಸ್ಕಸ್ ಬರ್ತದೆ. ಅವಾಗ ಅದು ಏನ್ ಫೀಚರ್ಸ್ ಇದಾವೆ, ಅದು ಏನೇನು ಇದನ್ನ ಚೇಂಜಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಲೆಟ್ಸ್ ಇವತ್ತು ಗೋತ್ರೋ ಅಲ್ಲಿ ನಿಮ್ಗೆ ಏನಿದೆ, ಇದ್ರ ಟ್ರ್ಯಾಕ್ ನಡೀತಾ ಇದೆ ನಿಮಗೆ ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಹಾತಿ ಸಮಿತಿ ವರದಿ ಈಗ ಅಮೂಲ್ಯ, ವೆರಿ ಇಂಪಾರ್ಟೆಂಟ್. ಈ ಮುಂದಿನ ದಿನಮಾನಗಳಿಗೆ ಹಾತಿ ಸಮಿತಿ ಬಗ್ಗೆ ನಿಮ್ಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇದೆ. ಈ ಹಾತಿ ಸಮಿತಿಯ ಉದ್ದೇಶ ಏನಂದ್ರೆ, ಈ ಭಾರತದ ನಿನ್ನೆ ಬಂದಿತ್ತು ನೋಡಿ, ಎಷ್ಟು ಅರೌಂಡ್ ಒಂದು 2000 ನಾವು ಸಮೀಕ್ಷೆ ಮಾಡಿದ ಪ್ರಕಾರ 2000 ಟು ಪ್ಲಸ್ ಏನು ಗೊತ್ತಾ, ಈ ಫೇಕ್ ಔಷಧಿಗಳು ಏನಾಗ್ತಾ ಇದೆ ಅಂದ್ರೆ ಮಾರುಕಟ್ಟೆಯಲ್ಲೇ ಏನಾಗ್ತಾ ಇದೆ, ಮಾರಾಟವಾಗ್ತಾ ಇದೆ. ಸೊ ಅದನ್ನ ಕಂಟ್ರೋಲ್ ಮಾಡ್ಬೇಕಾಗಿದೆ. JP Nadda ಅವರು ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದರ ಹಿನ್ನೆಲೆಯಲ್ಲಿ ಈ ಹಾತಿ ಸಮಿತಿ ನ್ಯೂಸ್ ಅಲ್ಲಿ ಬಂದ್ಬಿಟ್ಟಿದೆ. ಏನ್ ಹಾತಿ ಸಮಿತಿ ಅಂತಂದ್ರೆ, ಇದನ್ನ 1974ರಲ್ಲಿ ನಮ್ಮ ಯಾರು ಇಂದಿರಾ ಗಾಂಧಿ ಅವರು, ಐರನ್ ಲೇಡಿ ಅವರು ಏನ್ ಮಾಡಿದ್ರು, ಇದರ ರಚನೆ ಮಾಡಿದ್ರು. ಈ ಹಾತಿ ಯಾರಂತಂದ್ರೆ, ಈಗ ನೋಡಿ, ಜಯಸುಖ್ವಾಲ್ ಹಾತಿ ಅಂತ ಅವ್ರ ಹೆಸರು. ಇವರು ರಾಜ್ಯಸಭಾ ಸದಸ್ಯರಾಗಿದ್ದರು. ಅವಾಗ ಜಯಸುಖ್ವಾಲ್ ಹಾತಿ ರಾಜ್ಯಸಭಾ ಸದಸ್ಯರಾಗಿದ್ರು. ಇದರ ಉದ್ದೇಶ ಏನಂದ್ರೆ ಈ ಔಷಧ ಉದ್ಯಮಕ್ಕೆ ಸರಿಯಾದ ದಾರಿ ತೋರಿಸಲು ಮತ್ತು ಔಷಧಗಳು ಜನಸಾಮಾನ್ಯರ ಕೈಗೆಟುಕುವ ದರದಲ್ಲಿ ನಾವು ದೊರೆಯುವಂತೆ ಮಾಡಬೇಕಾದ್ರೆ ಏನೇನ್ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ಎಂಬ ಅಂಶದ ಹಿನ್ನೆಲೆಯಲ್ಲಿ ನಾವೇನ್ ಮಾಡ್ಕೊಂಡು ಜಯಸುಖ್ವಾಲ್ ಹಾತಿ ಕಮಿಟಿಯನ್ನ ನಾವು ಅಪಾಯಿಂಟ್ ಮಾಡಿದ್ವಿ 1974 ಅಲ್ಲಿ. ಅದು 75 ಅಲ್ಲಿ ಏನಾಗತ್ತೆ ಅಂದ್ರೆ ಅದು ರಿಪೋರ್ಟ್ ಕೊಡ್ತದೆ. ಆ ನಂತರ ಅದಕ್ಕೆ ಈಗ 50 ವರ್ಷ ಆಗಿದೆ. ಆದ್ರೂ ಕೂಡ ಅದರ ಏನಾಗಿದೆ ಅಂದ್ರೆ ಶಿಫಾರಸುಗಳು ನಮಗೆ ಪ್ರಸ್ತುತವಾಗಿ ಏನೇನ್ ಶಿಫಾರಸು ಮಾಡಿದೆ, ಬ್ರ್ಯಾಂಡ್ ಔಷಧಿ ಬದಲಾಗಿ ಜನರಿಕ್ ಔಷಧಿಯನ್ನು ಕೊಡಿ, ಮತ್ತು ಗುಣಮಟ್ಟದ ಔಷಧಿಗಳನ್ನು ಕೊಡಬೇಕು. ನೆಕ್ಸ್ಟ್ ಏನಾಗಿದೆ, ಈ ಮಾರುಕಟ್ಟೆ ಇಂಡಸ್ಟ್ರಿಗಳ ಔಷಧಿ ಇಂಡಸ್ಟ್ರಿಯನ್ನು ರೆಗ್ಯುಲೇಷನ್ ಮಾಡಬೇಕು, ಮತ್ತೆ ನಮ್ಮ ಯಾರು ಇಂಪಾರ್ಟೆಂಟ್ ಅದಾವೆ ಅದಕ್ಕೆ ನಾವು ನ್ಯಾಷನಲೈಸೇಷನ್ ಮಾಡ್ಬೇಕೆಲ್ಲ. ಒಂದು 10-15 ಪಾಯಿಂಟ್ಸ್ ಗಳನ್ನ ಇಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ನಾನು ಕೊಟ್ಕೊಂಡಿದ್ದೇನೆ. ಅದನ್ನ ಜಸ್ಟ್ ಯಾರು PC ಮತ್ತು PSI preparation ಮಾಡ್ತಾ ಇದ್ರಿ, ಈ ಜಯಸುಖ್ವಾಲ್ ಹಾತಿ ಸಮಿತಿ ಈ ನಮ್ಮ ಔಷಧಿ ಕ್ಷೇತ್ರಕ್ಕೆ ನಮ್ದು ಏನಿದೆ ಅದಕ್ಕೆ ಗೊತ್ತಿದೆ ಅಂದ್ರೆ ಇಷ್ಟಾದ್ರೂ ಗೊತ್ತಿರ್ಲಿ ನಿಮಗೆ, ಓಕೆನಾ? 74 ಅಲ್ಲಿ ರಚನೆ ಆಯ್ತು, 75 ರಿಪೋರ್ಟ್ ಕೊಡ್ತು, ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಇದು ನಿಮಗೆ ಇಷ್ಟು ಗೊತ್ತಿದ್ರೆ there is a more than enough. Okay, ನೆಕ್ಸ್ಟ್ ನೋಡಿ, ಧನ್ಕರ್ ಉತ್ತರಾಧಿಕಾರಿಕೆ ಆಯ್ಕೆ ಆಯೋಗ ಸಿದ್ಧತೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಮಾನ್ಯ ಸಾಹೇಬರು ಉಪರಾಷ್ಟ್ರಪತಿಯವರು 67 ಸಬ್ ಕ್ಲಾಸ್ 1 ಮೂಲಕ ನಾವೇನು ರಾಷ್ಟ್ರ ಅವರು ರಾಜೀನಾಮೆ ಸಂವಿಧಾನದ 67 ಪ್ಲಸ್ ಸಬ್ ಕ್ಲಾಸ್ ರಾಜೀನಾಮೆ ಯಾರಿಗೆ ನೀಡಿದ್ದಾರೆ? ರಾಷ್ಟ್ರಪತಿ ಅವರಿಗೆ ರಾಜೀನಾಮೆ ನೀಡಿದ್ದಾರೆ. ಆದ್ರೆ ನಾವೇನ್ ಮಾಡ್ತೀವಿ ಅನ್ ಗೊತ್ತಾ, ಸಂವಿಧಾನದ ಏನಾಗಿ ಇದು ಎ, ಇದು 67 ಸಬ್ ಕ್ಲಾಸ್ ಎ, ಹೌದಾ? ಈಗೇನಾಗಿದ್ರೆ ಈ ಅವರು ನಿಮಗೆಲ್ಲ ಗೊತ್ತಿರುವ ಹಾಗೆ 22ಕ್ಕೆ ಅವರು 2022ಗೆ ಏನಾಗಿದ್ರು ಅಂತಂದ್ರೆ ಅವರು ರಾಷ್ಟ್ರಪತಿಯಾಗಿ ಉಪರಾಷ್ಟ್ರಪತಿಯಾಗಿ ಅವರು ಆಯ್ಕೆಯಾಗಿದ್ದು 2027ಗೆ ಅವ್ರದ್ದೇನಿತ್ತಂದ್ರೆ ಅಧಿಕಾವಧಿ, ಯಾಕಂದ್ರೆ 5 ವರ್ಷ ಇರ್ತದಲ್ವಾ ಅದ ಆ ಹಿನ್ನೆಲೆಯಲ್ಲಿ. ಈಗ ನೆಕ್ಸ್ಟ್ ಏನಾಗಿದೆ ಅಂದ್ರೆ, ಈಗ ನೆಕ್ಸ್ಟ್ ಯಾರಿಗೆ ಅವ್ರು ಹೋದ್ಮೇಲೆ ಮತ್ತೆ ಬೇರೆಯವ್ರು ಮಾಡ್ಬೇಕಲ್ಲ, ಅವಾಗ ಏನಾಗಿದೆ ಅಂದ್ರೆ ನಾವ್ ಏನ್ ಮಾಡ್ತಾ ಇದೀವಿ, ಆರ್ಟಿಕಲ್ 68 sub class, article 68 sub class 2 ಪ್ರಕಾರ ನಾವು ಉಪರಾಷ್ಟ್ರಪತಿಯನ್ನ ಹೊಸ ಉಪರಾಷ್ಟ್ರಪತಿಯನ್ನ ನಾವೇನ್ ಆಯ್ಕೆ ಮಾಡಕ್ಕೆ ಒಂದು ನಿಯೋಗವನ್ನ ರಚನೆ ಮಾಡ್ತಾ ಇದೀವಿ. ಸಿ, ಉಪರಾಷ್ಟ್ರಪತಿಯ ಹೇಗೆ ಆಯ್ಕೆ ಮಾಡ್ತೀವಿ, ಅದರ ಚುನಾವಣಾ ವಿಧಾನಗಳೇನು, ಅದರ ಚುನಾವಣಾ ನಿಯೋಗ ಆಯೋಗದಲ್ಲಿ ಏನ್ ಗೊತ್ತಾ, ಕೊಲ್ಲಿ ಅದನ್ನ ಆಯೋಗದಲ್ಲಿ ಯಾರ್ಯಾರು ಇರ್ತಾರೆ, ಸೊ ಇದನ್ನ ಅದರ ಪ್ರೊಸೆಸ್ ಏನು, ಹೌದಾ, ರಾಜ್ಯಗಳ ಪಾಲೇನದರಲ್ಲಿ, ಇವೆಲ್ಲವನ್ನ 360 ಡಿಗ್ರಿಯಲ್ಲಿ ಇದನ್ನ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಮುಂದಿನ ದಿನಮಾನಗಳಲ್ಲಿ 2 ಕ್ವಶನ್ಸ್ 100% ಬರ್ತವೆ. ಒಂದು ಉಪರಾಷ್ಟ್ರಪತಿ, ಒಂದು ಇನ್ನೊಂದೇನಂತಂದ್ರೆ ಮಹಾಭಿಯೋಗ ಪ್ರಕ್ರಿಯೆ. ಈಗ ಯಾರಂದ್ರೆ ಈ ಸುಪ್ರೀಂ ಕೋರ್ಟ್ ನ ಮತ್ತು ಹೈಕೋರ್ಟ್ ನ ಜಡ್ಜ್ ಗಳನ್ನ ರಿಮೂವ್ ಮಾಡಿಯ ಪ್ರಕ್ರಿಯೆ, ಮಹಾಭಿಯೋಗ ಪ್ರಕ್ರಿಯೆ ಇದೆ, ಅದ್ರ ಮೇಲೆ 100% ಕ್ವಶನ್ ಬಂದೇ ಬರ್ತದೆ. ಈ ಮಾತನ್ನ ನೆನಪಿಡಿ ನೀವು, ಓಕೆ, ಅದನ್ನ ನೀಟಾಗಿ ಓದಿ. ಓಕೆ, ನೆಕ್ಸ್ಟ್ ನೋಡಿ, GDP ದರ ತಗ್ಗಿಸಿದ ADB. C, ಏನಾಗಿದೆ, ಮೊದಲು ಏನ್ ಹೇಳಿತಂದ್ರೆ ಫಸ್ಟ್ 66.7 ಎನ್ನುವ GDP ದರ ಆಗತ್ತೆ. ಈಗ ಏನ್ ಹೇಳಿದೆ ಅಂದ್ರೆ 6.5 ಆಗತ್ತೆ GDP ದರ ಅಂತ ADB, Asian development bank ಹೇಳಿ. ಇದಕ್ಕೆ ಕಾರಣವನ್ನು ಕೊಟ್ಟಿದೆ. ಏನ್ ಕಾರಣ ಕೊಟ್ಟಿದೆ ಅಂತಂದ್ರೆ ಈ ಅಮೆರಿಕದ ಸುಂಕ ನೀತಿ, ಹೌದಾ, ಅಮೆರಿಕದ ಸುಂಕ ನೀತಿ ಮತ್ತು ವ್ಯಾಪಾರ ವಹಿವಾಟಲ್ಲಿ ಅನ್ನಿಸುತ್ತೆ ಮತ್ತು ದೇಶದ ರಫ್ತು ಮತ್ತು ಹೂಡಿಕೆಯ ಮೇಲೆ ಪರಿಣಾಮ ಬೀರ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಹೇಳಿ. ನನಗೇನ್ ಬೇಕು ಈಗ GDP, what is GDP ದರ, GDP rate ಅಂದ್ರೆ ಏನು, GDP rate ಅಂದ್ರೆ ಏನು, ಇದನ್ನ ಅಧ್ಯಯನ ಮಾಡಿ. ಅಂಡ್ ADB ಬಗ್ಗೆ, ADB ಯಾವಾಗ ಎಸ್ಟಾಬ್ಲಿಷ್ ಆಯ್ತು, ಹೌದಾ, ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ, ಇದರ ಕಾರ್ಯಗಳೇನ್ ಮಾಡುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿ. ಜೊತೆಗೆ GDP, ಹೌದಾ, GDP, green GDP, ಹೌದಾ, NNP, GNP, ಹೌದಾ, ತಲಾದ ನೆಕ್ಸ್ಟ್ ಗೊತ್ತಾ, ನ್ಯಾಷನಲ್ ಇನ್ಕಮ್ ಅಂದ್ರೆ ಏನು, ನ್ಯಾಷನಲ್ ಇನ್ಕಮ್ ಅಂದ್ರೆ ಏನು, ಪರ್ ಕ್ಯಾಪಿಟಾ ಇನ್ಕಮ್ ಅಂದ್ರೆ ಏನು, ಹೌದಾ, ಇವೆಲ್ಲವನ್ನು ಈ ಕಾನ್ಸೆಪ್ಟ್ಸ್ ಗಳ ಬಗ್ಗೆ, ಈ ಬೇಸಿಕ್ ಕಾನ್ಸೆಪ್ಟ್ಸ್ ಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ 360 ಡಿಗ್ರಿಯಲ್ಲಿ ಅಧ್ಯಯನ ಮಾಡುವ. ಅಂಡ್ ನೆಕ್ಸ್ಟ್ ಈಗ GVA ಬರ್ತದೆ, GVA, what is GVA, ಇವೆಲ್ಲವನ್ನ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕು. ಯಾಕಂದ್ರೆ ಪದೇ ಪದೇ ಒಂದ್ ಸಿಗ್ತಾ ನಿಮಗೆ ಅದನ್ನ ಮಾಡಿ, what is GDP rate ಅದು, ಮತ್ತೆ GDP ಅನ್ನು ಯಾರು ಕ್ಯಾಲ್ಕುಲೇಷನ್ ಮಾಡ್ತಾರೆ, NS roll ಏನು, NSS roll ಏನು, ಹೌದಾ, ministry of statistic and programme ಮೋಸ್ಪಿದು roll ಏನು, ಈ ಎಲ್ಲದರ ಬಗ್ಗೆ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ನೀಟಾಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ನೀವು ಅದನ್ನ ಅಧ್ಯಯನ ಮಾಡ್ತೀರಾ ಅಂತ ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ತಲಾ ಆದಾಯ ಹೆಚ್ಚಿಸಿದ ಗ್ಯಾರಂಟಿ. ಸಿ, ನಮ್ ಗ್ಯಾರಂಟಿ ಯೋಜನೆಗಳನ್ನ ತಂದೀವಿ, ಅದರ ಪಾಸಿಟಿವ್ ಇಂಪ್ಯಾಕ್ಟ್ ಏನಾಗ್ತಾ ಇದೆ ಅಂದ್ರೆ ನಮ್ಮ ಜನರ ಶಕ್ತಿಯ ಮೇಲೆ ಆಗ್ತಾ ಇದೆ. ಈಗ ರಾಜ್ಯದ ತಲಾ ಆದಾಯ ಎಷ್ಟಾಗಿದೆ ಅಂದ್ರೆ ತಲಾ ಆದಾಯ 2 ಲಕ್ಷ ಕೋಟಿ, 2 ಲಕ್ಷ ಕೋಟಿ ಆಗಿದೆ. 2 ಲಕ್ಷ ಕೋಟಿ ಆಗಿದೆ ಅಂತ ಏನ್ ಮಾಡ್ಕೊಂಡಿವಿ ಅಂದ್ರೆ 2 ಲಕ್ಷ ಮುಟ್ಟಿದೆ. 2 ಲಕ್ಷ ಕೋಟಿ ಅಲ್ಲ, 2 ಲಕ್ಷ ಅಷ್ಟೇ, 2 ಲಕ್ಷ ಮುಟ್ಟಿದೆ. ಸಿ, ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ 5 ಯೋಜನೆಗಳ ಬಗ್ಗೆ 360 ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ನಿಮಗೆ ಬೇಸ್ ನಿಮ್ಗೆ ಏನ್ ಗೊತ್ತಿದೆ ಗೊತ್ತಾ? ಆ ಶಕ್ತಿ ಯೋಜನೆ ಅದಕ್ಕಿದೆ, ನೆಕ್ಸ್ಟ್ ಅನ್ನಭಾಗ್ಯ ಅದಕ್ಕಿದೆ. ಬಟ್ ನಿಮ್ಗೆ ಏನ್ ಗೊತ್ತಿಲ್ಲ ಹೇಳ್ತೀನಿ ಕೇಳಿ. ಇದು ಯಾವ ಮಿನಿಸ್ಟ್ರಿ ಒಳಗ್ ಬರ್ತವೆ, ಯಾವ ಮಿನಿಸ್ಟ್ರಿ ಒಳಗ್ ಬರ್ತವೆ ಅದನ್ನ ಅಧ್ಯಯನ ಮಾಡಿ. ಜೊತೆಗೆ ಇದನ್ನ ಯಾವ ಡೇಟ್ ನಿಮಗೆ ನೆನಪು ಹೋಗಿರ್ತದೆ, ಈ ಡೇಟ್ ಅನ್ನ ಅಧ್ಯಯನ ಮಾಡಿ. ಜೊತೆಗೆ ಇತ್ತೀಚಿನ ಏನ್ ಗೊತ್ತಾ, 500 ಕೋಟಿ ನಾವ್ ಏನ್ ಮಾಡ್ಕೊಂಡಿವಿ, ಟಿಕೆಟ್ ಅನ್ನು ಹಂಚ್ಕೊಂಡಿವಿ. ಒಂದು ಸಾರಿ ಟಿಕೆಟ್ ಬಗ್ಗೆ ಕ್ವಶನ್ ಪ್ರೀವಿಯಸ್ ಅಲ್ಲಿ ಯಾರು PC exam ಅಲ್ಲಿ 1.6 ಕೋಟಿ ನಾವು ಟಿಕೆಟ್ ಹಂಚ್ಕೊಂಡಿದೀವಿ, ಅದನ್ನು ಎಕ್ಸಾಮ್ ಅಲ್ಲಿ ಕೇಳ್ಬಿಟ್ಟಿದೆ. ಸೊ ನೀವು 500 ಕೋಟಿ ಟಿಕೆಟ್ ಕೇಳ್ಬೋದು. ಈ ಬೇಸಿಕ್ಸ್ ಅನ್ನ ಯಾವ ಮಿನಿಸ್ಟ್ರಿ, ಯಾವ ಡೇಟು ಮತ್ತೆ ಇತ್ತೀಚಿನ ರೀಸೆಂಟ್ ಡೆವಲಪ್ಮೆಂಟ್ ಅನ್ನ ಅಪ್ಡೇಟ್ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಡಿಜಿಟಲ್ ಅರೆಸ್ಟ್ ವಿಶಸ್ತ್ರಗೊಳಿಸಿ ಕಿರುಕುಳ. See, what is digital arrest? ಹೌದಾ, ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ಡಿಜಿಟಲ್ ಅರೆಸ್ಟ್ ಯಾರು ಈ ರೀತಿ ಮಾಡಕ್ ಹೋಗ್ ಮಜಾಕ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಮತ್ತು ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ಸ್ 318 318 ಸಬ್ ಸೆಕ್ಷನ್ 4 ಅಲ್ಲಿ ಏನಾಗತ್ತಂದ್ರೆ FIR ಬೀಳ್ತದೆ ನಿಮ್ಮ ಮೇಲೆ. ನೆನ್ಪಿಡಿ, ಡಿಜಿಟಲ್ ಅರೆಸ್ಟ್ ಮಜಾಕ್ ಮಾಡಕ್ ಹೋಗ್ಬೇಡಿ. What is digital arrest, ಅದರಿಂದ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಏನು, ನೆಗೆಟಿವ್ ಇಂಪ್ಯಾಕ್ಟ್ ಏನು, ಹೌದಾ? ಪಾಸಿಟಿವ್ ಇಂಪ್ಯಾಕ್ಟ್ ಏನಿರಲ್ಲ, ಅದರದ್ದು ನೆಗೆಟಿವ್ ಇಂಪ್ಯಾಕ್ಟ್ ಇರ್ತದೆ. ಜೊತೆಗೆ ಅದನ್ನ ನಿಯಂತ್ರಿಸುವ ಕ್ರಮಗಳೇನು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳೇನು. ಇನ್ ಕೇಸ್ ನೀವು ಡಿಜಿಟಲ್ ಅರೆಸ್ಟ್ ಆದ್ರೆ ನೀವು <clears throat> panic ಆಗುವ ಅವಶ್ಯಕತೆ ಇಲ್ಲ. It is ಏನ್ ಗೊತ್ತಾ, ನೀವು ನಾರ್ಮಲ್ ಆಗಿ ಮಾತಾಡಿ, ನೀವು ಭಯ ಪಡಿಸ್ತಾರೆ ಭಯ ಪಡುವ ಅವಶ್ಯಕತೆ ಇಲ್ಲ. ಓಕೆ, ಇದಾದ ನಂತರ ನೀವು ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಬಹುದು. ಓಕೆ, ನೆಕ್ಸ್ಟ್ ನೋಡಿ, ಮಹದಾಯಿ ಕೇಂದ್ರದ ವಿರುದ್ಧ ಕನ್ನಡಿಗರೊಂದಿಗೆ ಹೋರಾಟ. ಸಿ, ನೀವು ಮಹದಾಯಿ ಏನ್ ಗೊತ್ತಾ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಅದ್ ನೋಟಿಫಿಕೇಶನ್ಸ್ ಮಾಡಿ ಪರ್ಮಿಷನ್ಸ್ ಕೊಡ್ಬೇಕು, ಅದನ್ನ ಕೊಡ್ತಾ ಇಲ್ಲ. ಅದಕ್ಕೆ ಹಿನ್ನೆಲೆ ಏನ್ ಮಾಡಿದೆ ಅಂದ್ರೆ ನನ್ನ ಹೋರಾಟ ಅನಿವಾರ್ಯ ಆಗಿದೆ ಅಂತ ನಮ್ಮ ಮಾನ್ಯ ಮುಖ್ಯಮಂತ್ರಿ ಏನ್ ಮಾಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಾಗಿದೆ ಈಗ 2018ರಲ್ಲಿ ಅಂದ್ರೆ ನಾವು ಮಹದಾಯಿ ಜಲಮಂಡಳಿಯನ್ನ ರಚನೆ ಮಾಡ್ಕೊಂಡಿವಿ, ರಚನೆ ಮಾಡ್ಕೊಂಡಿವಿ. ಇದರಲ್ಲಿ 13.42 TMC, 13.42 TMC ನೀರನ್ನ ನಾವೇನ್ ಮಾಡ್ಬೇಕಾಗಿದೆ, ಬಳಸ್ಕೊಳ್ಬೇಕಾಗಿದೆ. ಆದ್ರೆ ಕೇಂದ್ರ ಸರ್ಕಾರ ಅದಕ್ಕೆ ಯೋಜನೆಯಿಂದಾಗಿ ಏನು ಗೊತ್ತಾ, ಕೇಂದ್ರ ಸರ್ಕಾರ ಅದಕ್ಕೆ ಪರ್ಮಿಷನ್ಸ್ ಕೊಡ್ತಾ ಇಲ್ಲ. ಇದರಿಂದ ಏನಾಗತ್ತೆ ಅಂದ್ರೆ ನಮ್ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಗದಗ್ ಮತ್ತು ಬಾಗಲಕೋಟೆ ಪ್ರದೇಶದ ಏನು ಗೊತ್ತಾ 10-40 TMC ನೀರನ್ನು ಬಳಸಿಕೊಳ್ಳುವ ಕಳಸಾ ಬಂಡೂರಿ ಯೋಜನೆಗೆ ಹೆಲ್ಪ್ ಆಗ್ತಾ ಹೋಗ್ತದೆ. ಬಟ್ ಇದಕ್ಕೆ ಇನ್ನೂ ಪೇಮೆಂಟ್ ಸಿಗ್ತಾ. ಇದು ನಿನ್ನೆನೆ ನ್ಯೂಸ್ ಅಲ್ಲಿ ಬಂದಿದ್ದು, ಯೂತ್ ನ್ಯೂಸ್ ಅಲ್ಲಿ ಅದ್ರ ಬೇಸಿಕ್ಸ್ ಅನ್ನು ಜಿಯೋಗ್ರಫಿಕಲ್ ಲೊಕೇಶನ್ಸ್ ಅಲ್ಲಿ ಈಗ ನೋಡಿ ಮಹದಾಯಿ ರಿವರ್ಸ್ ಅನ್ನು ಗೊತ್ತಾ, ಗೋವಾದ ಇದನ್ನ ಜೀವ ನದಿ ಅಂತ ಕರಿತೀವಿ, ಕರ್ನಾಟಕ ಹೋಗ್ತದೆ ಮಲಪ್ರಭಾ ರಿವರ್ಸ್. ಇದು ಬೇಸಿಕ್ಸ್ ಅನ್ನ ನೀಟಾಗಿ ನಿನ್ನೆ ಅಧ್ಯಯನ ಮಾಡಿದ್ವಿ, ನಿನ್ನೆ ಕ್ಲಾಸ್ ನೋಡಿ ಇದನ್ನ ಮತ್ತೆ ಹ್ಯಾಂಡ್ ಡಾಕ್ಯುಮೆಂಟ್ ಅಲ್ಲಿ ನೀಟಾಗಿ ಓದ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಜಾತಿವಾರಿ ಸಮೀಕ್ಷೆಗೆ ದಿನಾಂಕ ನಿಗದಿ. ತಮಗೆಲ್ಲ ಗೊತ್ತಿರೋ ಜಾತಿ ಸೆಪ್ಟೆಂಬರ್ 2020 ಇಂದ, ಸೆಪ್ಟೆಂಬರ್ 2022 ಇಂದ ಏನಂತಂದ್ರೆ ಯಾವ್ದು ಅಕ್ಟೋಬರ್ 7 ವರೆಗೆ, ಅಕ್ಟೋಬರ್ 7 ವರೆಗೆ ನೀವೇನ್ ಮಾಡಿ ಅಂದ್ರೆ ಜನಗಣತಿಯನ್ನು ನಿಗದಿ ಮಾಡಿ ನಿಮ್ ರಿಪೋರ್ಟ್ ಕೊಡ್ಬೇಕಂತ ಹೇಳಿದೆ. ಸೊ ಇದು burning issue. Once again it will comes in news. ನಾವು ಅದನ್ನ ನೆಕ್ಸ್ಟ್ ಬಂದಾಗ ಅದ್ರ ಬಗ್ಗೆ ಡಿಟೇಲ್ ಅಂತ ರಿಪೋರ್ಟ್ ಬಂದಾಗ ಇದು ಆಗುತ್ತೆ. ಜೊತೆಗೆ ನೀವ್ ಏನ್ ಮಾಡಿ ಅಂದ್ರೆ OBC commission ಇದೆ ನೋಡಿ, ಇದು ಹಿಂದುಳಿದ ಹಿಂದೂಗಳ ಆಯೋಗಗಳ ಕಮಿಷನ್, ಕಾಂತರಾಜ್ ಆಯೋಗ ಇದಕ್ಕಿದೆ. ಜೊತೆಗೆ ನಮ್ಮ ಹೆಗಡೆ ಕಮಿಷನ್ಸ್ ಇದಕ್ಕೆ ಇದನ್ನ ಮಾಡಿದೀವಿ. ಅವೆಲ್ಲದ್ರ ಬಗ್ಗೆ ಮತ್ತೆ ಹಿಂದುಳಿದ ವರ್ಗಗಳು ಯಾವ್ಯಾವ ಆಯೋಗಗಳಾಗಿದೆ ಹಿಂದೆ, ಚಿನ್ನಪ್ಪ ರೆಡ್ಡಿ ಆಯೋಗ, ವೆಂಕಟಸ್ವಾಮಿ ಆಯೋಗ, ಜೊತೆ ಮೇಲೆ ಕೇಳ್ಕರ್ ಆಯೋಗ, ಅವೆಲ್ಲದ್ರ ಬಗ್ಗೆ ನೀವು ಹಿಂದೂ OBC ಬಗ್ಗೆ ನೀವೇನೇನಂದ್ರೆ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ಸ್ ಮತ್ತು ಯಾವ್ದು ಕಮಿಷನ್ಸ್ಗಳು, ರಿಪೋರ್ಟ್ಸ್ಗಳು ಮತ್ತು ನಿಮ್ ಇಂದಿರಾ ಸಹಾನಿ ಕೇಸು, ನೆಕ್ಸ್ಟ್ ಏನ್ ಗೊತ್ತಾ ಕ್ರಿಮಿ ಲೇಯರು, ಹೌದಾ, ಕ್ರಿಮಿ ಲೇಯರು, ಈ 360 ಡಿಗ್ರಿ ಈ ಟಾಪಿಕ್ ಅನ್ನ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ಅಧ್ಯಯನ ಮಾಡಿ. ಯಾಕಂದ್ರೆ ನಾಳೆ ಯಾರು ಇಂಟರ್ವ್ಯೂ ಹೋಗ್ತಾ ಇದ್ರೆ, ನಾಳೆ KPS result interview ಕೊಟ್ಟ ನಿಮ್ಗೆ 100% ಈ ಜಾತಿ ಸಮೀಕ್ಷೆ ಮತ್ತು OBC reservation, internal reservation ಮತ್ತೆ ಏನ್ ಗೊತ್ತಾ 56% ಕೋಟಾನ ಕ್ರಿಯೆ ಅದನ್ನ ಬ್ರೇಕ್ ಮಾಡ್ಬೇಕಾ, ಇದ್ರ ಮೇಲೆ 100% ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ ಇರ್ತವೆ. ಇಷ್ಟೆಲ್ಲ current affairs ಗಳನ್ನ ಇವತ್ತು ನೀವು ಡಿಸ್ಕಸ್ ಮಾಡಿದ್ರೆ, ಇವತ್ತಿನ current affairs ನೋಡಿ, ಆಪರೇಷನ್ ಸಿಂಧೂರ್ ಮತ್ತು ಬಿಹಾರ್ ಚುನಾವಣೆಯಲ್ಲಿ ಅದೇ ಅದು ನಾವು ಮತದಾರ ಪಟ್ಟಿ ಪರಿಷ್ಕರಣೆ, ಮಹಾಭಿಯೋಗ ಪ್ರೊಸೆಸ್ ಮತ್ತು ಸಂಸತ್ ಅಧಿವೇಶನ ಗದ್ದಲದಿಂದ ಸಮಯ ಹಾಳಾಗ್ತಾ ಇದೆ, ಅದು ಪ್ರೊಡಕ್ಟಿವಿಟಿ ಕಡಿಮೆ ಆಗ್ತದೆ. ಅದ್ರ ಬಗ್ಗೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ 100% ಕ್ವಶನ್ಸ್ ಬರ್ತವೆ, ಅದ್ರ ಬಗ್ಗೆ ಅಧ್ಯಯನ ಮಾಡಿ. ಅಂಡ್ <clears throat> ನಮ್ದು ಭಾರತ ಮತ್ತು ಇಂಗ್ಲೆಂಡ್ ಏನಾಗ್ತದೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಸೈನ್ ಹಾಕಿದೀವಿ, ಅದ್ರ ಮೇಲೇನು ಮುಂದಿನ ದಿನಮಾನಗಳಲ್ಲಿ ಕ್ವಶನ್ಸ್ ಬರ್ತವೆ. ಓಕೆ, ಈ ಎಲ್ಲವನ್ನ ನೀವು ಅಧ್ಯಯನ ಮಾಡ್ತೀರ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸ್ ಅನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.